ಮೂರ್ತಿಯನ್ನ ಕೂಡಿಸುವ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದ ವೇದಿಕೆ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಪೂಜ್ಯರಲ್ಲಿಯೂ ಮಾತಾಜಿಯವರಲ್ಲಿಯೂ ನನ್ನ ಅನಂತ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಶರಣ ತಂದೆ ತಾಯಿಗಳೇ ಹಾಗೂ ಮುದ್ದು ಮಕ್ಕಳೇ, ಅವರಿವರೆನ್ನದೇ ಎಲ್ಲ ಬಸವ ಹೃದಯಗಳಿಗೆ ನನ್ನ ಅನಂತ ಶರಣು ಶರಣಾರ್ಥಿಗಳು.
ಶರಣು ಶರಣ.
ಮೇಟಾಲ್ ಗ್ರಾಮದಲ್ಲಿ ನಿರ್ಮಾಣವಾದಂತಹ ಅಪ್ಪ ಬಸವಣ್ಣವರ ಬಸವ ಮಂಟಪ, ಈ ಒಂದು ಬಸವ ಮಂಟಪದಿಂದ ಇಡೀ ಸಮಾಜಕ್ಕೆ ಒಂದು ಬದುಕನ್ನು ಕಟ್ಕೊಳ್ಳಿಕ್ಕೆ ಅನುಕೂಲವಾಗುವಂತ ಒಂದು ಮಂಟಪ. ನಾವೆಲ್ಲ ನೇನಾಳ್ ಮಠಕ್ಕೆ ಬಂದಾಗೆ ಸಾವಿರಾರು ಮ- ಪ್ರಶ್ನೆಗಳು, ಈಗೂ ಸಾವಿರಾರು ಪ್ರಶ್ನೆಗಳು ನನ್ನ ತಲೆಯೊಳಗದಾವು. ಆದರೆ ಖುಷಿ ಪಡೋದು ಏನಂತಂದ್ರೆ, ನನ್ನ ಪ್ರಶ್ನೆಗಳಿಗೆ ಉತ್ತರ ಕ್ರಮೇಣ ಕ್ರಮೇಣ ಸಿಗ್ತಾ ಬಂದಿದಾವು. ನಾನು ಖುಷಿಯಿಂದ ಅದೇನು ಮೇಟಾಲ್ ಗ್ರಾಮದವರಿಗೆ ಮೇಟಾಲದಲ್ಲಿ ಬಸವ ಮಂಟಪ ಕಟ್ಟಬೇಕು, ಬಸವಾದಿ ಶರಣರ ಸರಳ ಜೀವನದ ತತ್ವ ಸಿದ್ಧಾಂತವನ್ನ ನಮ್ಮ ಎಲ್ಲ ಸಂಸಾರಿಕ ಜೀವಿಗಳು ತಿಳಿದುಕೊಂಡು ಬಿಟ್ಟು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ಬಿಟ್ಟು ಸರಳ ಜೀವನವನ್ನ ನಡೆಸಲಿ ಅನ್ನುವ ಒಂದು ಉದ್ದೇಶ. ಹಾಗೆ ನಾನು ಮೊದಲು ಮೊದಲು ಬಂದಾಗ ಬಸವ ಮಂಟಪಗಳಾದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಆ ಮಠದೊಳಗಿರುವಂತ ಗದ್ದಿಗೆಗಳು ಇರ್ಲಿ, ಆ ಮೂಲ ಗುರುವಿನ ಹೆಸರು ಇರ್ಲಿ, ಆ ಗದ್ದಿಗೆಯ ಮೂಲಕ್ಕೆ ಮೂಲಕ್ಕೆ ನಾವು ಹೋದರೆ ಮತ್ತೆ ಅಪ್ಪ ಬಸವಣ್ಣಂತೆ ಹೋಗ್ಬೇಕು. ನಾವೆಲ್ಲ ವಿರಕ್ತ ಮಠದವರು. ಗದ್ದಿಗೆಯನ್ನು ವೈಭವೀಕರಿಸಕ್ಕಿಂತ ಮೊದಲೇ ಅಪ್ಪ ಬಸವಣ್ಣವರು, ಬಸವಾದಿ ಶರಣರು ಕೊಟ್ಟಂತ ವಚನ ಸಾಹಿತ್ಯವನ್ನ ನಾವು ಜನರಿಗೆ ಬಿತ್ತರಿಸಿದರೆ ನಮ್ಮ ಸಂಸಾರಿಕ ಜೀವನದಲ್ಲಿ ಪ್ರತಿನಿತ್ಯ ಬರುವಂತ ಸಮಸ್ಯೆಗಳು ಬರೋದಿಲ್ಲ. ನಾವು ಗದ್ದಿಗೆ ಬೆನ್ನತ್ತಿದ್ವು, ಗದ್ದಿಗೆಯನ್ನ ವೈಭವೀಕರಿಸಿದೆವು, ಗದ್ದಿಗೆಯನ್ನ ಹಿಡ್ಕೊಂಡು ವರ್ಷಕ್ಕೊಮ್ಮೆ ನಾವು ಜಾತ್ರೆ ಮಾಡಕತ್ತೀವಿ ಅಂತಂದ್ರೆ ಅದು ಹಣದ ರೂಪಕ್ಕಾಗಿ ಜಾತ್ರೆ ಮಾಡಿದಂಗ ಆಗ್ತೈತಿ. ಆದರೆ ಹಣ ಬೇಕು, ಆದರೆ ಹಣವೇ ಮುಖ್ಯ ಅಲ್ಲ. ಹಣವನ್ನು ಯಾವ ರೂಪವಾಗಿ ಸಂಗ್ರಹಿಸಬೇಕು, ಯಾವ ರೀತಿಯಾಗಿ ಅದನ್ನ ವ್ಯಯ ಮಾಡಬೇಕು, ಖರ್ಚು ಮಾಡಬೇಕು ಅನ್ನುವಂಥದ್ದು ಬಹಳ ಮುಖ್ಯ. ಅದಕ್ಕೆ ಜ್ಞಾನ ಬೇಕಲ್ಲ. ಅದಕ್ಕೆ ಕಾಯಕವೇ ಕೈಲಾಸ. ಕೈಲಾಸದ ಕಾಯಕ ಅನ್ನುವಂತ ತತ್ವ ಸಿದ್ಧಾಂತ ತಳಹದಿ ಮೇಲೆ ನಾವೆಲ್ಲ ಗಳಿಸಬೇಕು. ಕಾಯಕ ತತ್ವದ ಸಿದ್ಧಾಂತ ತಳಹದಿ ಮೇಲೆ ದಾಸೋಹವನ್ನು ಮಾಡಬೇಕು. ನನ್ನೊಳಗೆ ಬಹಳ ಬಹಳ ಪ್ರಶ್ನೆಗಳದಾವು, ಆದ್ರೆ ಆ ಪ್ರಶ್ನೆಗಳು ಕಂಡುಕೊಂಡು ಕಂಡುಕೊಂಡು ಸಿಕ್ಕೊಂತ ಹೊಂಟಿದಾವು. ನನಗೊಂದು ಬಹಳ ಖುಷಿ. ಅದಕ್ಕೆ ನಾವು ನೆಗಿನಾಳ್ ಮಠಕ್ಕೆ ಬಂದ ಮೇಲೆ ಜಗದ್ಗುರು ಮಡಿವಾಳೇಶ್ವರ ಶಿವಯೋಗಿಗಳ ಮಠಗಳು ಅಂತೇಳಿ ನಾಮಕರಣ ಮಾಡಿದ್ವಿ ನಾವು. ಆಮೇಲೆ ಬಸವ ಕೇಂದ್ರ ಅಂತ ಮಾಡಿದ್ವಿ. ಆ ಬೆಳಕು ಮಡವಾಳಜ್ಜನ ಗುಡಿಯಾಗ ಬಸವಣ್ಣಂದು ಯಾಕಂತ ಕೇಳಿದ್ರು. ತಿಳ್ಕೊಳ್ಳಿ ಅವ್ರಿಗೆ ಹೇಳಿದ್ ನಾನು, ಅಜ್ಞಾನಿಗಳು ಹೋಗ್ಲಿ ಬಿಡು ಯಪ್ಪ, ಮಡವಾಳಜ್ಜ ಬಂದಿದ್ದನ ಬಸವಣ್ಣನಿಂದ ಅಂತ. ನಾವು ಮಠದೊಳಗಿದ್ದುಕೊಂಡು ನಿಮ್ಮನ್ನು ಬಹಳ ಮಬ್ಬರನ್ನಾಗಿ ಮಾಡಿಬಿಟ್ಟಿದೆವು, ಬಹಳ ಮಬ್ಬರನ್ನಾಗಿ ಮಾಡಿಬಿಟ್ಟಿದೆವು. ನಿಮ್ಮ ಧರ್ಮ ನಿಮಗೆ ನಮಗ ನಾಚಿಕೆ ಬರಾಕತ್ತೈತಿ. ಯಾಕೆ ಅದರಂತೆ ನಾವು ನಡ್ಕೊಳ್ದೆವು, ಅದರಂತೆ ನಮ್ಮ ಆಚಾರನೂ ಇಲ್ಲ, ನಮ್ಮ ವಿಚಾರನೂ ಇಲ್ಲ. ವೈದೀಕರಣ ವೈಭವೀಕರಣ. ಎಲ್ಲೋ ಭಕ್ತರು ತಾವ ತಾವ ಕೂಡಿ ಹಿಂಗ ಒಂದು ಬಸವ ಮಂಟಪ ಕಟ್ಟಿ ಪ್ರಾರ್ಥನೆ ಮಾಡ್ತಾನಂತಂದ್ರೆ ಅವ್ರನ್ನ ಊರು ಬಿಟ್ಟು ಓಡಿಸೋದು, ಅವ್ರನ್ನ ಊರೊಳಗೆ ಇಲ್ದಂಗ್ ಮಾಡೋದು. ಅದೇನು ಬಸವಣ್ಣ ಧರ್ಮ ಅಂತಪ್ಪ, ಬಸವ ತತ್ವದಂತ ಮದುವೆ ಅಂತಪ್ಪ. ಎಷ್ಟು ಅನಾಚಾರವನ್ನ ನಾವು ಮಠದೊಳಗೆ ಇದ್ದುಕೊಂಡು ಬಿತ್ತಿದೇವೆ ಅಂತಂದ್ರೆ ಧರ್ಮೀಯರೇ ಧರ್ಮವನ್ನ ಒಪ್ಪಿಕೊಳ್ಳಲಾರದಷ್ಟು ನಿಮ್ಮನ್ನ ಹಾದಿ ತಪ್ಪಿಸಿಬಿಟ್ಟಿದೆವು. ಅದಕ್ಕೆ ಪ್ರತಿಯೊಂದು ಊರಿಗೇನು ನಿಮ್ಮ ಕೈ ಮುಗಿದು ಕೇಳ್ಕೋತೇನು, ಯಾ ಗುಡಿ ಗುಂಡಾರ್ ಕಟ್ಟಕ್ ಹೋಗ್ಬೇಡ್ರಿ. ಒಂದು ವಿಶಾಲವಾದಂತ ಬಸವ ಮಂಟಪ ಕಟ್ರಿ, ಅಲ್ಲಿ ಪ್ರಾರ್ಥನೆ ಮಾಡ್ರಿ, ನೀವು ಉದ್ಧಾರ ಆಗ್ತೀರಿ, ನಿಮ್ಮ ಮಕ್ಕಳನ್ನು ಉದ್ಧಾರ ಆಗ್ತಾರೋ, ನಿಮ್ಮ ಊರು ಸುಖ ಶಾಂತಿಯಿಂದ ಇರ್ತೈತಿ. ಮತ್ತು ಓಣಿಗೊಂದು ಗುಡಿ ಕಟ್ಟಿರಿ, ಓಣಿಗೆ ನಾಲ್ಕು ಮಂದಿ ಹಿರಿಯರು, ನಾಲ್ಕು ಓಣಿದ್ರ ನಾಲ್ಕು ನಾಲ್ಕಲೆ ಹದಿನಾರು ಹದಿನಾರು ಹಿರಿಯರು, ಹದಿನಾರು ತಲೆಗಳು, ಹದಿನಾರು ವಿಚಾರಗಳು. ಆ ಹದಿನಾರರ ಹಿಂದಿಂದ ಒಂದೊಂದು ಮತ್ತೆ ಹದಿನಾರುಗಳು. ನಿಮ್ ಊರ್ ಸುದ್ದಿ ಯಾಕೆ ಸಾಧ್ಯ ಐತ್ಯಾ? ಆ ಓಣ್ಯಾಗ ಅದೊಂದು ಗುಡಿ ಕಟ್ಟಿದ, ಈ ಓಣ್ಯಾಗ ಇದೊಂದು ಗುಡಿ ಕಟ್ಟಿದ, ಮತ್ತೊಂದು ಗುಡಿ ಓಣ್ಯಾಗ ಆ ಗುಡಿ ಕಟ್ಟಿದ. ಆಮೇಲೆ ಬ್ರಾಹ್ಮಣರಕ್ಕಿಂತ ಮುಂದಿರುವಂತ ನಮ್ಮ ಲಿಂಗಾಯತ ಹಿರಿಯರು ಅಷ್ಟು ತಲೆ ಹಿಡ್ಕರು, ಅಷ್ಟು ತಲೆ ಹಿಡ್ಕರು. ಏನ್ ನಿನ್ ಗಂಡು ಮಗ ಅಕ್ಕ ತಗೋ, ನೀ ಮನಿಯನ್ನ ಕಟ್ತಿ ತಗೋ, ನೀ ಮುಂದಿನ ವರ್ಷ ಹೊಲಾನ ತಗೋತಿ ಅಂತ ಇವ್ರು ಅವರಿಗೆ ಬೋಧನೆ ಮಾಡವ್ರು. ನಾವು ವೈದಿಕರು ವೈದಿಕರು ಅಂತ ಅವ್ರಿಗೆ ಹೊಣೆ ಮಾಡಕತ್ತಿದ್ದೇವು. ನಮ್ಮೊಳಗ ದೊಡ್ಡ ವೈದಿಕರು ತುಂಬ್ಕೊಂಡ್ಬಿಟ್ಟಿದಾರ. ಊರ್ ಹಿರಿಯರ್ ಅನ್ನೋಂಥವ್ರು ಏನದಾರಲ್ಲ, ಅವ್ರಿಗೊಬ್ರು ಮತ್ತೊಬ್ಬ ಸ್ವಾಮಿ ಇರ್ತಾನು ಮಾರ್ಗಸೂಚಿ. ಇದೆಲ್ಲ ಯಾಕೆ ಹೇಳ್ತಾನಂತಂದ್ರೆ ನನ್ನ ಮನಸ್ಸ ಮರಗ್ತೈತಿ. ನಾವೆಲ್ಲ ದುಡಿದು ಕರೆ, ಮಾಡೋದು ಕರೆ, ಕಟ್ಟೋದು, ಬಳೆಯೋದು, ತೊಳೆಯೋದು, ಉಣ್ಣಾಕ್ ನೀಡೋದು ಎಲ್ಲವೂ ನಾವೇ ಮಾಡೋದು. ಹಾಗಾದ್ರೆ ನಮ್ಮ ಧರ್ಮೀಯರಿಗೆ ನಮ್ಮ ಧರ್ಮವೇ ಗೊತ್ತಿಲ್ಲ. ಧನ್ಯ ಒಂದು ನಾಲ್ಕು ನೂರು ಮಂದಿ ಹೆಣ್ಮಕ್ಳು ಕುಂಭ ಹೊತ್ಕೊಂಡು ಹೊಂಟಿದ್ದಾರೆ ಇಂಥ ಬಿಸಿಲದೊಳಗೆ. ತಲಿ ಮೇಲೆ ನೀರಿನ ಕೊಡ ಹೊರಸುದಲ್ಲ, ತಲಿ ಒಳಗ ಜ್ಞಾನ ಜ್ಞಾನದ ಕೊಡವನ್ನ ಹೊರಸ್ಬೇಕು. ಅದಕ್ಕೆ ನಾನು ಎಲ್ಲೋ ಒಂದ್ ಕಡೆ ಸ್ವಾಮಿಗಳು ಇರೋದು, ಭಕ್ತರು ಇರೋದು ಮಾತುಗಳು ಅನಿಸ್ತಾವ ನನಗೆ. ಇಲ್ಲ, ನನ್ನ ಕಳಕಳಿ ಇದು, ನನ್ನ ವಿನಂತಿ ಇದು, ನನ್ನ ನಮ್ರತೆ ಇದು. ನೇಗಿನಾಳ್ ಊರ ಒಪ್ಪರೆ, ನಾನು ಒಪ್ಪರೆ ಈ ಹತ್ತು ವರ್ಷದ ಹಿಂದೆ. ಇವತ್ತೇ ಹೌದಪ್ಪ ಆ ಸ್ವಾಮಿ ಹೇಳೋದು ಕರೆ ಐತಿ. ಯಾಕೆ ಮನಿ ಹಾಳಾಗಿ ಹೊಂಟು, ಮನಿ ಹಾಳಾಗಿ ಹೊಂಟು ಇನ್ನೂ ಹೋಗ್ತಾವ. ನೀವು ಎಲ್ಲಿವರೆಗೆ ಅಪ್ಪ ಬಸವಾದಿ ಶರಣರು ಹಾಕಿಕೊಟ್ಟಂತ ಧರ್ಮವನ್ನು ಎಲ್ಲಿವರೆಗೆ ಅಪ್ಕೊಳ್ಳೋದಿಲ್ಲೋ ಒಪ್ಕೊಳ್ಳೋದಿಲ್ಲೋ, ಜಿಮ್ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದಿಲ್ಲೋ, ಅಲ್ಲಿವರೆಗೂ ನಿಮ್ಮ ಮನಿ ಹಾಳ ಆಗತಾನ ಇರ್ತಾವ. ಇದನ್ನು ಬರೆದಿಟ್ಟುಕೋರಿ, ಬರೆದಿಟ್ಟುಕೋರಿ. ಅದಕ್ಕೆ ಶರಣ ಬಂಧುಗಳೇ, ಇನ್ನು ಪೂಜ್ಯರು ಮಾತಾಡೋದವರಿದ್ದಾರೆ. ಸುಮ್ಮನೆ ಏನೋ ನನ್ನ ಕಳಕಳಿ ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಸಿಕ್ಕೈತಿ, ಹೇಳಿ ಬಿಡಬೇಕು ಅಪ್ಪ ಅವನ ಮುಂದೆ ಅನ್ನುವಂತ ಮನಸ್ಥಿತಿಯಿಂದ ಹೇಳಿದೇನು. ಇಲ್ಲಿ ಒಂದು ಬಸವ ಮಂಟಪ ಜಾಗ ಕೊಟ್ಟಿದ್ದು, ಆಮೇಲೆ ಕಟ್ಟಕ್ ಪ್ರಾರಂಭ ಆದಿದ್ದು, ಇದಕ್ಕೆಲ್ಲಾರು ಯಾರ್ಯಾರು ದಾಸೋಹ ಮಾಡಿದಾರ ಅವ್ರೆಲ್ಲ ಇತಿಹಾಸ ನನ್ನೊಳಗೈತಿ. ಇಲ್ಲಿಯ ಶರಣರು ಸ್ವಾಮೀಜಿ ಹೀಗೆ ಇಂಥವ್ರು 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 ಕೊಟ್ರು, ಕಟ್ರಪ್ಪ ಮಾಡ್ರಪ್ಪ ಅಂತ. ಅದಕ್ಕೆ ನೀವೆಲ್ಲ ಸುಂದರವಾಗಿ ಸಂಸಾರಿಕ ಜೀವನವನ್ನು ಕಟ್ಕೋಬೇಕಂತಂದ್ರೆ ಬಸವಾದಿ ಶರಣರ ಧರ್ಮವನ್ನು ಹೇಳಂತವ್ರಿಗೆ ತೊಂದರೆ ಕೊಡಬೇಡ್ರಿ. ತೊಂದರೆ ಕೊಟ್ರಿ ನಿಮ್ಮ ಮನಸ್ಸು ಉಳಿಲ್ಲ, ನಿಮ್ಮ ಮನೆಯನ್ನು ಉಳಿಲ್ಲ, ನಿಮ್ಮ ಊರುಗಳನ್ನು ಉಳಿಯೋದಿಲ್ಲ. ಇಷ್ಟು ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸುತ್ತಾ ನಿಮ್ಮೆಲ್ಲರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು.